ಹಾಯ್, ಹಲೋ, ನಮಸ್ಕಾರ. As usual it's yours Karthik. As usual ಆಗಿ ನಿಮ್ಮ ಮುಂದೆ ಶನಿವಾರ ಹಾಜರಾಗಿದ್ದೀನಿ. ಸೊ ಆಂಜನೇಯನ ವಾರ, ಸೊ ಶನಿವಾರ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಏನಪ್ಪ ವಿಷಯ ಏನು ಎತ್ತ ಅಂತ ಅಂದರೆ, ಸೊ ಈ ಸಿದ್ದರಾಮಯ್ಯ ಮತ್ತು ಶಿವಕುಮಾರನ ಕತೆ ಹೇಗಾಗಿದೆ ಅಂದರೆ, ನಮ್ಮ ಡಿ ವಿ ಜಿ ಅವರು ಒಂದು ಕಡೆ ಕಗ್ಗದಲ್ಲಿ ಹೇಳ್ತಾರೆ, ಎದ್ದೆದ್ದು ಬೀಳುತ್ತಿಹೆ ಗುದ್ದಾಡಿ ಸೋಲುತಿಹೆ ಗದ್ದಲವ ಮಾಡಿ ಜಗಕ್ಕೆಲ್ಲ ಪ್ರಸಿದ್ಧನಾಗುತಿಹನೆ ಸಕನೆ, ನಿನ್ನ ಉದ್ಧಾರವೆಷ್ಟಾಯ್ತು ಮಂಕುತಿಮ್ಮ, ನಿನ್ನ ಉದ್ಧಾರವೆಷ್ಟಾಯ್ತು ಮಂಕುತಿಮ್ಮ ಅಂತ ಅವ್ರು ಹೇಳಿದ್ದಾರೆ. ಅಂದರೆ ನೀನೇನೆಲ್ಲ ಹಾರಾಡ್ತೀಯ, ಏನಾಗ್ತೀಯ, ಏನು ಎತ್ತ ಏನು ಮಾಡಿದ್ರು ಜಗಕ್ಕೆ ಮಾ ಜಗ ಜನತೆಗೆ ಮಾತ್ರ ನೀನು ಪ್ರಸಿದ್ಧರಾಗ್ತಾ ಇದೆಯಾ, ಬಟ್ ನಿನ್ನ ಉದ್ಧಾರ ಏನಪ್ಪ, ಅದೇನೂ ಆಗ್ತಾ ಇಲ್ಲ ಅಂತ. ಈ ವಿಷಯ ನಾನು ಯಾಕೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ ಅಂದರೆ, ಇದೇ ಸಿದ್ದರಾಮಯ್ಯ ಅಲಿಯಾಸ್ ದುರಾಂಕಾರದ ರಾಮಯ್ಯ ಅಲಿಯಾಸ್ ಒಬ್ಬ ಏತ್ಲಾಂಡಿ ಸಿ ಎಮ್ಮು ಮೊನ್ನೆ ದೆಹಲಿಗೆ ಹೋಗ್ಬಿಟ್ಟು ನಾನೇ ಐದು ವರ್ಷ ಸಿ ಎಮ್, ನಿನ್ನ ಯಾರಪ್ಪ ಇಟ್ಕೊಂಡಿರೋರು, ನೀನು ಯಾಕೆ ಅದನ್ನ ಹೇಳಿ ಪತ್ರಕರ್ತರು ಕೇಳ್ಬಿಟ್ರು, ಅದಕ್ಕೆ ನೀನು ಹೇಳ್ದೆ okay it's well and fine. ಆದರೆ ಇದೇ ಇದನ್ನು ಖರ್ಗೆ ಅಥವಾ ಹೈಕಮಾಂಡು ಅಥವಾ ಇನ್ನೊಬ್ರ ಕೈಲಿ ಹೇಳ್ಸಿ ಆಯಿತಾ, ಇದೇ ಮಾತನ್ನ ಶಿವಕುಮಾರಂಗೂ ಕೇಳ್ತೀನಿ ನಾನು, ಆಯಿತಾ. ಸೊ ಏನಂದರೆ ಇಲ್ಲಿ ಈ ನೀವು ದಿನ ಬೆಳಗ್ಗೆದ್ದು ಶಿವಕುಮಾರ ಹಂಗೆ ಸಿದ್ದರಾಮಯ್ಯ ಹಿಂಗೆ ಅಂತ ಪ್ರಸಿದ್ಧಿ ಹೊಂದ್ತಾ ಇದ್ದೀರಾ, ಬಟ್ ನಿಮ್ಮ ಕೈಯಲ್ಲಿ ಏನೂ ಆಗ್ತಾಯಿಲ್ಲ. This is the real fact. So ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ಇವರಿಬ್ಬರು ಮಧ್ಯದಲ್ಲಿ ನಮ್ಮ ಕರ್ನಾಟಕದ ಜನತೆ ಬಡವಾಯಿತು ಅಂತಾರೆ. ಒಂದು ಗಾದೆ ಮಾತಿದೆ, ಅಪ್ಪ ಅಮ್ಮನ ಜಗಳದಲ್ಲಿ ಮಗು ಮಕ್ ಮಗು ಬಡವಾಯಿತು ಅನ್ನಂಗೆ ಇವ್ರ ಯೋಗ್ಯತೆಗೆ ಈ ಕಾಂಗ್ರೆಸ್ ಪಕ್ಷದವ್ರಿಗೆ ಒಂದು ಧೀಮಂತ ಇಲ್ಲ, ಅಥವಾ ಒಂದು ಹೌದಪ್ಪ ಎರಡೂವರೆ ವರ್ಷದವ್ರಿಗೆ ನಾವು ಇವ್ರಿಗೆ ಕೊಡಬೇಕು ಅಂತಿದ್ದೀವಿ, ನಾವು ಕೊಡ್ತೀವಿ ಅನ್ನೋ ಹೇಳೋ ಒಂದು ರಾಜಕೀಯ ಗಂಡಸ್ತನ ತಾಕತ್ತು ಅನ್ನೋದಿಲ್ಲ. ಇಲ್ಲ ನಾನು ಶಿವಕುಮಾರಂಗೆ ಕೊಡಲ್ಲ, let it be continue, Siddaramaiah will become a chief minister for five years ಅಂತಲೂ ಹೇಳಲ್ಲ. ಸೊ ಯಾವ ರೀತಿ ಹೇಗೆ ಏನು ಗೊತ್ತಿಲ್ಲ. ಯಾ ಇವ್ರ ಯೋಗ್ಯತೆಗೆ ಗ್ಯಾರಂಟಿಗಳನ್ನ ಕೊಟ್ಟು ಇಡೀ ರಾಜ್ಯನ ಹಾಳು ಮಾಡಿ ಇವತ್ತು ಗ್ಯಾರಂಟಿಗಳ ಸರ್ಕಾರದಲ್ಲಿ ಜನರ ನೆಮ್ಮದಿಯ ಗ್ಯಾರಂಟಿನ ಕಿತ್ಕೊಂಡಿರ್ತಕ್ಕಂಥ ಒಂದು ರಾಜ್ಯ ಸರ್ಕಾರ ಇದು. ಸೊ ಹೀಗೆ ಹೀಗೆ ಹತ್ತು ಹಲವಾರು ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ಸಿದ್ದರಾಮಯ್ಯನಿಗಾಗಲಿ ಶಿವಕುಮಾರನ್ಗಾಗಲಿ ನಿಮಗೆ ರಾಜ್ಯನ ಆಳೋದಕ್ಕೆ you are unfit. ನಾನು ಹೇಳ್ತಾ ಇದ್ದೀನಲ್ಲ, ನೀವೇನೋ ತೂರಾಡ್ಕೊಂಡು ಹಾರಾಡ್ಕೊಂಡು ಮೇಕೆದಾಟು ಮಾಡಿದ್ರಿ ನಲ್ವತ್ತು ಪರ್ಸೆಂಟು ಅಂತ ಬಿ ಜೆ ಪಿ ಅವ್ರ ಕೈ ತೋರಿಸಿ, what about what about today situation? So ಹಾಗಾಗಿ ಇದರಂಥ ಲಜ್ಜೆಗೆಟ್ಟ ಸರ್ಕಾರ, ಇದರಂಥ ಅಯೋಗ್ಯತನದ ಸರ್ಕಾರ, ಇದರಂಥ ಅವಮಾನಕ್ಕೆ ಒಳಗಾಗಿರ್ತಕ್ಕಂಥ ಸರ್ಕಾರನ ನಾವು ಜೀವಮಾನದಲ್ಲಿ ನೋಡೋದಕ್ಕೆ ಆಗಲ್ಲ. ಸೊ ಅದಕ್ಕೆ ನಾನು ಹೇಳಿದ್ದು, ಸಿದ್ದರಾಮಯ್ಯಂದು ಐದು ವರ್ಷ ಸಿ ಎಂ ನಾನೇ ಆಗಬೇಕು ಅಂತ ಸಿದ್ದರಾಮಯ್ಯನ ಆಸೆ, ಆದರೆ ಅದು ಸಾಧ್ಯ ಆಗ್ತಾ ಇಲ್ಲ. ಶಿವಕುಮಾರನ್ಗೆ ನಾನು ಸಿ ಎಂ ಆಗಬೇಕು ಎರಡೂವರೆ ವರ್ಷ ಅಂತ ಆಸೆ, ಆದರೂ ಅವನಿಗೆ ಅದು ಆಗ್ತಾ ಇಲ್ಲ. ಆದರೂ ಇವರಿಬ್ಬರಲ್ಲಿ ಕಂಪ್ಯಾರಿಟಿವ್ ಆದರೆ ಶಿವಕುಮಾರ್ will be stronger, ಅದು ಎಲ್ಲರಿಗೂ ಗೊತ್ತಿರೋ ವಿಷಯ. ಮತ್ತು ಅವಮಾನಕ್ಕೆ ಪದೇ ಪದೇ ಒಳಗಾಗ್ತಿರ್ತಕ್ಕಂಥ ಸಿದ್ದರಾಮಯ್ಯನಿಗೆ ಇನ್ನೂ ಅಧಿಕಾರದ ತೆವಲು ತೀಟೆಗೆ ಇನ್ನೂ ಎಷ್ಟು ಅವಮಾನ ಸೇರಿಸ್ಕೋತಾರೋ ಗೊತ್ತಿಲ್ಲ. ಸೊ ಸ್ನೇಹಿತರೆ, ಇಬ್ರದ್ದು ಕತೆ ಡಿ ವಿ ಜಿ ಕಗ್ಗ ಹೇಳಿದ್ನಲ್ಲ, ಎದ್ದೆದ್ದು ಬೀಳುತ್ತೀಹೆ, ಆ ಥರ ಆಗಿದೆ. So this is the real facts of today's ರಾಜಕೀಯ ಸುದ್ದಿ. ನಮಸ್ಕಾರ. As usual, it's yours Karthik.